ನನಗ ನನ್ನ ಗಂಡಗ ನನ್ನ ಗಂಡಗೆ ಮೊದಲು ದಮ್ ಹತ್ತಿತ್ರಿ, ನನ್ನ ಗಂಡಗ ಮೊದಲು ದಮ್ ಹತ್ತಿತ್ರಿ. ಫೈರ್ ಡುಗ್ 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 ಡುಗ್, ವೆರಿ ಗುಡ್. ಟಿಶ್ಕಾವ್ ಕರೋ ಓಮ, ಟಿಶ್ಕಾವ್ ಕರ್, ಫೈರ್ ಕರ್, ಟಿಶ್ಕಾವ್ ಟಿಶ್ಕಿ. ಹಾಯ್ ಫ್ರೆಂಡ್ಸ್, ಎಲ್ಲೋ ಎಲ್ಲರೂ ಹೆಂಗದರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರ ಅಂದ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರೀ ಫ್ರೆಂಡ್ಸ್, ಲಾಗ್ ಸ್ಟಾರ್ಟ್ ಮಾಡೋದ್ರ ಜೊತೆಗೆ ಮೊನ್ನೆ ಅರ್ಧಂಬರ್ಧ ಆಗಿರೋ ಕೊಬ್ಬರಿ ಸನ ಸಾರನ್ನ ಇವತ್ತ ಮಾಡಿ ಕೇಸಿ ನಮ್ಮ ಮನೆಯವ್ರಿಗೆ ರುಚಿ ತಿಂದು ಹೇಳು ಅಂತ ಹೇಳಿ ಹೇಳಕ್ಕೆ ಟ್ರೈ ಮಾಡ್ತೀನಿ. ಈಗ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಇಲ್ಲ ಕೊತ್ತಂಬರಿ ಇದೆಲ್ಲ ಹಾಕಿ ಈ ಥರ ಮೆತ್ತಗೆ ಆಗೋತನೂ ಕುದಿಸಿ ನೋಡ್ರಿ. ಹಿಂಗಾಗ್ಬೇಕ್ರಿ ಎಲ್ಲ ಎಣ್ಣೆಗನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಯೂಸ್ ಮಾಡ್ಬೇಕ್ರಿ ಇದಕ್ಕೆ. ಈಗ ಉಪ್ಪು ಹಾಕೋತೀನಿ. ಓರ್ ಓರ್ ಮತ್ತು ಅರ್ಶಿನ ಪುಡಿ ಹಾಕೋತೀನಿ ರೀ. ಇದಕ್ಕೆ ಖಾರ ಹಾಕೋತೀನಿ. ಚಿಕನ್ ಅದು ಪೀಸ್ ಒಂದೇ ಇರಲ್ರಿ ಇದ್ರೊಳಗೆ, ಉಳ್ದದ್ದೆಲ್ಲ ಮಸ್ತ್ ಇರುತ್ತೆ. ಚಿಕನ್ ಮಸಾಲಾನು ಹಾಕ್ತೀನಿ ಇತ್ತಂದ್ರೆ, ಕಬಾಬ್ ಮಸಾಲ. ಮಧ್ಯಾಹ್ನ ಅಡುಗೆ ಮಾಡತ್ತೀನಿ, ನಮ್ಮ ಮನೆಯವ್ರ ಮನ್ಯಾಗೆ ಅದಾರ ಇವತ್ತ. ಯಾಕಂದ್ರೆ ಗೋವಾದ ಓಲ್ಡ್ ಗೋವಾ ಅಂತ ಇರುತ್ತೆ ನೋಡ್ರಿ, ಅದು ನಮಗೆ ಸಣ್ಣವರಿದ್ದಾಗ ಏಳನೇ ತಕ ಏಳನೇ ತಕ ಪಾಠ ಬಂದಿತ್ತು ನೋಡ್ರಿ, ಅದು ಚರ್ಚಿಂದು. ಇನ್ನೂ ಬಾಡಿ ಬಾಡಿ ಇಟ್ಟಿರ್ತಾರ, ಉಗುರು ಬರ್ತೈತಿ, ಉಗುರು ತೆಗಿತಾರ ಅಂತೇಳಿ ಅದ್ರದ್ದೇ ರೀ ಜಾತ್ರೆ ರೀ ಇದು ಸದ್ಯ ಇರೋದು ಓಲ್ಡ್ ಗೋವಾ. ನಾವು ಹೋಗ್ಬೇಕು ಅನ್ಕೊಂಡ್ವಿ, ಆಮೇಲೆ ಹುಡುಗರ ಜೊತೆಗೆ ಆಗಂಗಿಲ್ಲ, ಹುಡುಗರನ್ನ ಬಿಟ್ಟು ಕುಂದ್ರಾಕು ಆಗಲ್ರಿ, ಸಿಕ್ಕಾಪಟ್ಟೆ ಗದ್ಲಿರುತ್ತೆ. ಹುಡುಗರು ಹಿಂಗೆ ಬಿಟ್ವಿ ಅಂದ್ರೆ ಕಾಲಾಗ ಸಿಕ್ಕೊಂದಂಗ ಆಕ್ಕಾರ ಹುಡುಗರು, ಹಂಗಾಗಿ ಹೋಗ್ಲಿಲ್ಲ. ನೋಡಿದ್ರ ಹತ್ರ ರವಿವಾರ ಐದು ದಿನ ತನಕ ಇರುತ್ತೆ ಅದೇನು. ಈಗ ಬರೀ ಸಾಂಬಾರು ಹೆಂಗೆ ಮಾಡಿರಂತ ತೋರಿಸ್ತೀನಂತ. ಕಿದಾರೆ ಮರ ಓಂಕಾರ ಈ ಥರ ಆಗಿರ್ತೈತಿ ನೋಡ್ರಿ ಎಲ್ಲ. ಆ ತಪ್ಪಾಜಿ ಆ ತಪ್ಪಾಜಿ ಭಾಳ ಕುದ್ದೈತ್ರಿ. ಈಗ ಹಾಕ್ಬಿಡೋಣ್ರಿ ಹಾಲು. ಈ ಥರ ಹಾಲು ತಕೊಂಡಿರ್ತೀನಿ, ಕುದಿಬೇಕ್ರಿ ಇದೀಗ. ಇದಕ್ಕೊಂದಿಷ್ಟು ಅಂತ ಇಂಥದ್ದು ಗರಂ ಮಸಾಲ ಅದನ್ನ ಇದನ್ನ ಹಾಕೊಳ್ಳೋಣ್ರಿ. ಓಮಮ್ಮ ಓಮು ಓನಮ್ಮ ಓಮ ನೋಡ್ರಿ ಇಲ್ಲಿ ಕೊಬ್ಬರಿ ಸಾರು ಹೆಂಗೆ ರೆಡಿ ಆಗತೈತೆ ಅಂತೇಳಿ ಕುದ್ಕೋತ ಕುದ್ಕೋತ ಎಲ್ಲ ಹೆಂಗೆ ಒಂಥರ ಹಿಂಗೆ ಮೇಲೆ ಬಂದಂಗೆ ಆಗೈತಿ. ಮಿಕ್ಸ್ ಮಾಡಿ ತೋರಿಸ್ತೀನಿ ನೋಡ್ರಿ ಈಗ.
ಕೇರಿ ಮತ್ತೆ ರೊಟ್ಟಿ ಮಾಡಿ ಸಿಗ್ತೀನಂತ. ಮಿಂಚಾಗಿ ನೀನು ಬರಲು गिरेगा देखो श्री, मस्ती ज्यादा नहीं करने का, ओके? गिरेगा गिरेगा आपने, गिरेगा गिरेगा श्री, ठुट करके गिरेगा देख. ಆ ಹಾಯ್ ಫ್ರೆಂಡ್ಸ್ ಅನ್ನ ಹಂಗೆ, ಹಾಯ್ ಫ್ರೆಂಡ್ಸ್ ಅನ್ನ, ಹಾಯ್ ಫ್ರೆಂಡ್ಸ್ ಅನ್ನ ಹಂಗೆ ಬರ್ರಿ, ಜೋಕಲ್ಲಿ ಆಡಕತ್ತೀನಿ ಅನ್ನು, ನಮ್ಮ ಮನೆಗೆ ಬರ್ರಿ, ನೀವು ಆಟ ಆಡ್ರಿ ಅನ್ನು. ಹ್ಮ್ ಹ್ಮ್ ಬಾ ಬಾ ನಮ್ಮ ಮನೆಗೆ ಬಾ, ಬರ್ರಿ ಅನ್ಬೇಕು, ಬರ್ರಿ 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 ಬರ್ರಿ. ಇದನ್ನ ತೆಗೆದಿಟ್ಟಿಲ್ರಿ ಫ್ರೆಂಡ್ಸ, ನಾವು ಹಿಂಗ ಇಟ್ಟಿವಿ, ಅದು ತೊಟ್ಲನ ತೆಗೆದಿಟ್ಟಿವಲ್ಲಿ. ಇದನ್ನ ಏನೈತಿ ಯೂಸ್ ಮಾಡ್ಕೊಕತ್ತೀವ್ರಿ. ಆಯ್ತು, ಈಗ ಓಂಕಾರ್ನು ದೊಡ್ಡವಾಗ್ತೇನ್ರಿ, ಮುಂದೆ ಯಾರು ಜೋಗ ತೊಟ್ಟಲ್ದಾಗ ಆಡ್ತಾರ. ಈ ತರ ಆದ್ರೂ ನನ್ ಮಕ್ಳ ಆಟ ಆಡ್ಲಿ, ತನ್ ತೊಟ್ಲ ಹೆಂಗಿದ್ದಿದ್ ಹಂಗೆ ಐತಿ. ಆ ಮತ್ತ ಮೊನ್ನೆ ಇಲ್ಲಿನೂ ಕಡ್ದಿತ್ತದು ಮಂಚಿರ್ದ ನಿನ್ನ. ಯಪ್ಪ ಬಿದ್ದಲ್ಲ, ಹಿಂಗಾದ್ರ ಆಡ್ಕೇಸಿ ಆಟ ಆಡ್ಲಿ ನಾ. ಮತ್ತದು ಏನೋ ಸವಿಲ್ ಒಂಚೂರ ನಾಳೆ ಕೊಡಕರ ಅಲ್ಲಿ ಮುಡ್ಕಕ್ ಹಾಕಕರ ಅಲ್ಲಿ ಒಂದ್ ಇದು ಆಗುತ್ತಾ ಅಂತೇಳ್ಕೇಶಿ. ಮತ್ತೆ ಜೋಕಾಲಿನೂ ಅನ್ನಾಕತ್ತಿದ್ದ ಸರಿ, ಇಲ್ಲೆಲ್ಲಿ ಕಟ್ಟಾಕ್ ನಮ್ಗೆ ಅವಕಾಶನೇ ಇಲ್ಲ ರೀ. ಇಲ್ಲೆಲ್ಲ ಕಟ್ಬೇಕಂತಂದ್ರ ನೋಡ್ರಿ ಫ್ಯಾನಿಗೆ ಒಂದೇ ಐತಿ, ಜೋಳಿಗೆ ಕಟ್ಟಾಕ್ನು ಇಲ್ಲ, ನಮಗ್ ಅನುಕೂಲ ಇಲ್ಲ. ಗಿರೇಗ ಓಂ ಕ್ಯಾ ಓಂ ಕ್ಯೂ ಜಿಗ್ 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 ಜಿಗ್. ಆಮ ಏನು ಅಲ್ಲಿ ನಿಂತಿ ವಿಡಿಯೋ ಮಾಡ್ಲಾ? ಹ್ಞೂ ಹಾಯ್ ಮಾಡು ಹಾಯ್ ಮಾಡು. ಹ್ಞೂ ಹ್ಞೂ ಮತ್ತೆ ಎಲ್ಲಿ ನಿಂದಿರ್ತಿ ನೋಡು. ಹಂಗಾಗಿ ಈ ತರ ಕಟ್ಟಿನ್ರಿ, ಅದಕ್ಕ ಅನ್ಕೋ ಅವಾಗ ಭಾರಿ ಅನುಕೂಲ ರೀ. ನಾ ಬಟ್ಟಿ ತೊಳ್ಯಾಗ ಏನಾರ ಮಾಡಾಗ ಮ್ಯಾ ತಳಗಿಟ್ಟಿರ್ತೀನಿ, ಯಾಕಂದ್ರೆ ಕಾಟ ಮೇಲಿಂದ ಬೀಳ್ತಾನ. ಮತ್ ನಾವ್ ಮನ್ಯಾಗ ಇದೀವಪ್ಪ ಅಂದ್ರೆ ಮ್ಯಾಗ ಇಟ್ಟಿದ್ರ ಅಲ್ಲೇ ಬೀಳೋದು ಏಳೋದು ಗಾದಿ ಮ್ಯಾಗ ನಡಿತೈತ್ರಿ. ಟೈಲ್ಸ್ ಮ್ಯಾಗ ಇಟ್ರ ಜರಿತೈತ್ರಿ ಅದು. ಅವ ಜೋಕಾಲಿ ಮ್ಯಾಗ ಕುಂತಂದ್ರ ಆ ಕಡೆ ಈ ಕಡೆ ಹೋಗೋ ಮುಂದಾಗ ಇದು ಆದಂಗ ಆಗುತ್ತ. ಇದು ಇಲ್ರಿ, ಗಾದಿ ಮ್ಯಾಗ ಇಟ್ರ ಅಲ್ಲೇ ಇರ್ತೈತಿ, ಕಮ್ಮಿ ರೀ ಬೀಳೋ ಚಾನ್ಸ್. ಮತ್ತೆ ಎದ್ ನಿಂತು ಜಾಸ್ತಿ ಮಸ್ತಿ ಮಾಡಕತ್ರ ಬೀಳತ್ತ. ಇವಂದೊಂಥರ ಜಗಳ್ರಿ. ಏನಪ್ಪ ನಿಂದು ಬರೋಲ್ಲ ನನ್ ಪೆನ್ ತಿನ್ನಾಕ ಬರಲ್ಲ ಅದು. ಕಿಟ್ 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 ಕಿಟ್. ಹಾ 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 ಕುಟ್ ಕುಟ್ ಕುಟ್.
ಹಲೋ ಹಲೋ.
ಕಾಗಜ್ರಿಕ. ಓಕೆ ಬರ್ರಿ ಊಟ ಮಾಡೋಣ ಅಂತ. ಮನೆಯವ್ರಿಗೆ ಹೊಟ್ಟೆ ಭಾಳ ಹಸ್ತೈತಿ. ಮೇರಿ ಪಪ್ಪ ಮೇರಿ ಪಪ್ಪ. ಹ್ಮ್ ತಂಬರ್ಲ ಉಣ್ಣಾಕ. She she she. Wow, ಕೊಬ್ಬರಿ ಸಾರು.
ನಮ್ಮ ಶ್ರೀ ಸಾರು ಒಂದು ತತ್ತಿ ಉಂಡರಿ. ಅವಾಗ ಇಷ್ಟ ನಮ್ಮ ಶ್ರೀಗೆ ಸಾರು ಅಂದ್ರೆ ಭಾಳ ಇಷ್ಟ. ಹಿಂಗೇನಾದ್ರೂ ಒಂದು ಸ್ವಲ್ಪ ಬೇರೆ ಥರ ಡಿಫ್ರೆಂಟ್ ಮಾಡಿದ್ರೆ ಇನ್ನೂ ಭಾಳ ಇಷ್ಟ ನಮ್ಮ ಶ್ರೀಗೆ. ಬರ್ರಿ, ಮಸ್ತ್ ತತ್ತಿ ಮಸಾಲ ನನ್ನ ಫೇವ್ರೇಟ್ ಇದು. ಇದ್ರ ಜೋಡಿ ಕಾಂಬಿನೇಷನ್ ಇದು ಕುದಿಸಿ ನಮ್ಮ ಮ ತವ್ರೂರಾಗ ಮಾಡಿದ್ರೆ ಕುದಿಸಿ ಇದ್ರಾಗ ಡೈರೆಕ್ಟ್ ಹಾಕ್ತಿದ್ದೀವಿ ನಾವು. ಇಲ್ಲಿ ಇದು ನಂಗೆ ಭಾಳ ಇಷ್ಟ, ಕುದಿಸಿ ಸ್ವಲ್ಪ ಫ್ರೈ ಮಾಡ್ಕೊಡ್ತಾರೆ ಇವ್ರು, ನಂಗೆ ಅದು ಭಾಳ ಇಷ್ಟ. ಹಾಗಾಗಿ ಹಿಂಗೆ ಮಾಡೀವಿ. ತತ್ತಿದು ಬಿಸಿ ಬಿಸಿ ಜೋಳದ ರೊಟ್ಟಿ, ಮಸ್ತ್ ಕೊಬ್ಬರಿ ಸಾರು, ಉಳ್ಳಾಗಡ್ಡಿ, ನಿಂಬೆ ಹಣ್ಣು. ಇದಕ್ಕೆ ನಿಂಬೆ ಹಣ್ಣು ಬೇಕೇ ಬೇಕ್ರಿ, ಕಾಂಬಿನೇಷನ್ ಇಲ್ಲ ಅಂದ್ರೆ ಅಷ್ಟು ಸಾಂಬಾರು ರುಚಿ ಅನ್ಸಂಗಿಲ್ಲ. ಮತ್ತು ಗಜ್ಜರಿ, ನಮ್ಮ ಮನೆಯವ್ರಿಗೆ ಟಮಾಟೆ, ಹಸಿ ಟಮಾಟೆ ಅವ್ರಿಗೆ ಇಷ್ಟ. ತೊಗೊಂಬಂದಿದ್ನಿ ಎಕ್ಸ್ಟ್ರಾ, ನಮ್ಮ ಓಂಕಾರ ಶ್ರೀ ತೊಗೊಂಡ್ ತಿನ್ನಕತ್ತನ್ರಿ. ಊಟ ಹೆಂಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಅವ್ರು ಊಟ ಮಾಡಿ ಹೇಳ್ತಾರ. ಚಲೋ ಜಲ್ದಿ ಜಲ್ದಿ ಖಾನಾ ಕಾಕಾವ್ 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 ಕಾವ್ ಕಾವ್.
ಹಾಂ, ಹಾಕ್ಬಾರ್ದ್ರಾಗತ್ತತಿ, ಹಾಕ್ಬಾರ್ದು.
ಶ್ರೀ ಶ್ರೀ ನೋಡಿಲಿ ಊಟ ಮಾಡತ್ತನಿಲ್ ಪಾಪ, ಮಸ್ತಿ ಮಾಡಂಗಿಲ್ಲ ಈಗ.
ಹ್ಞೂ ಸರಿ,
ಬ್ಯಾಟ್ ತಗೊಳ್ಳಿ ಬ್ಯಾಟು.
ಹಾಕ್ಬಾರ್ದ್ರಾಗ ನೋಡಂಬರಿ ಸಾರು ಕುಡಿದು ಎಷ್ಟು ಟೇಸ್ಟ್ ಹೆಂಗೈತೆ ಹೇಳ್ತೀನಿ.
ನಮಗೆ ಇದ್ರ ಜೊತೆಗೆ ಪಲ್ಯ ಅವಶ್ಯಕತೆನೇ ಇಲ್ಲ ರೀ.
ಹಾಂ, ಮತ್ತೆ ಬಿತ್ತು ಮತ್ತೆ ಸರಿ ಮತ್ತೆ ಬಿತ್ತು. ಮಸ್ತಾಗೈತೆ ನೋಡ್ರಿ ಸಾರು.
ನಿಂಬೆಹಣ್ಣು ಇನ್ನೂ ಹಿಂಡಿಲ್ಲ ನೀನು ಅದ್ರಾಗ.
ಇದೆಲ್ಲ ಆಮೇಲೆ
ಸರಿ ಸರಿ ಅಪ್ಪು ನೀನು
ಹ್ಞೂ ಮಸ್ತಾಗೈತೆ ಕೊಬ್ಬರಿ ಸಾರು. ಕೊಬ್ಬರಿ ಸಾರು ಮಸಾಲ ಫ್ರೈ ತತ್ತಿ. ಬರ್ರಿ ಎಲ್ಲರೂ ಊಟ ಮಾಡೋಣಪ್ಪ, ಎಲ್ಲರೂ ಮಾಡೋಣ
ಚಲ್ತಾನ್ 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 ಚಲ್ತಾನ್.
ಬಿಡು.
ಓಕೆ ರೀ, ನಮ್ಮ ಮನೆಯವ್ರು ಊಟ ಮಾಡಾಕತ್ತಾರ. ಈಗ ಓಂಕಾರ ಮಕ್ಕೊಂದ, ಅವನ್ನ ಮಕ್ಕೋಸ್ಕೇಸಿ ನಾನು ಊಟ ಮಾಡಿಬಿಡ್ತೀನಿ ರೀ.
ಇಲ್ಲಿ ಕೂರಿ ನಿಲ್ಸ
ನಮ್ಮ ಓಮ್ ನಿದ್ದಿಗೆ ಬಂದಾನ್ರಿ, ಪೂರ ಮಕ್ಕೋತಾನೀಗ.
ಹೆಂಗೆ.
ಹಾಯ್ ಫ್ರೆಂಡ್ಸ, ಬರ್ರಿ. ಇವತ್ತ ದೊಡ್ಡ ಕೆಲಸ ಮಾಡಿದ್ನಿ ನಾನು. ಅವಾಗ ವಿಡಿಯೋ ಮಾಡೋದಾಗ್ಲಿಲ್ಲ, ಯಾಕಂದ್ರ ಮೂಗ್ನಾಗೆಲ್ಲ ಘಾಟ್ ಘಾಟ್ ಹೋಗೋದು, ಕಣ್ಣಾಗೆಲ್ಲ ಸುಂಪು ಬೀಳೋದು, ಶ್ರೀ ಮಕ್ಕೊಂಡಿದ್ದ, ಓಮ್ ಎದ್ದಿದ್ದ, ಎಲ್ಲಿ ಬಿಡಪ್ಪ ಜಂಜಾಟ್ ಅಂತೇಳಿ ವಿಡಿಯೋ ಮಾಡ್ಲಿಲ್ಲ ನಾನು. ಏನಿಲ್ಲ, ಅಲ್ಲಿ ಮ್ಯಾಲಿದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೆ ರೀ. ಅಲ್ಲಿ ಮ್ಯಾಲ ಸಾಮಾನು ಇದ್ದು ಏನು ವೇಸ್ಟ್ ಅದಾವು ಏನಿಲ್ಲ ಅಂತೇಳಿ ಒಂದು ದೊಡ್ಡ ಚೀಲ ವೇಸ್ಟ್ ಅಂದ್ರೆ ಕಸ ಹೊರಗೆ ಒಗ್ಯೋದು ಸಿಕ್ತು. ಎಲ್ಲ ಹೊರಗಡೆ ಇಟ್ಟಿನ್ರಿ. ಅವ್ರು ಕಸ ತಗೋತಾರ ಇಲ್ಲ ಗೊತ್ತಿಲ್ಲ, ಮನೆಯವ್ರು ತಗೋತಾರ ಅಂದಾರ. ಅದ್ ದೊಡ್ಡ ಚೀಲ ಆಗತ್ತ, ಏನ್ ಮಾಡ್ತಾರ ಗೊತ್ತಿಲ್ಲ, ತೆಗೆದಿಟ್ಟಿನಿ. ಮತ್ ಇವ್ರನ್ನೇನೈತಿ ಫ್ರೆಶ್ ಮಾಡಿದಾರೆ, ಒಂದ್ ಸ್ವಲ್ಪ ಅವ್ರಿಗೆ ತಿನ್ನಿಸಿ ನೀರ್ ಕುಡಿಸಿ ಅರ್ಬಿ ಚೇಂಜ್ ಮಾಡಿ ಇಬ್ರಿಗೇನೋ ಕಳ್ಸಿದ್ನಿ ನಾನು. ಶ್ರೀದ್ ಅರ್ಬಿ ಚಂದ ಇತ್ತು, ಅವಂದೇನ್ ಮಾಡ್ಲಿಲ್ಲ. ಯಾಕಂದ್ರ ಟೈಮ್ ಆಗಿತ್ತು, ನನಗೆ ಒಳ್ಳೆ ಮನೆ ಸ್ವಚ್ಛ ಮಾಡ್ಬೇಕಾಗಿತ್ತು. ಇವ್ರನ್ನ ಏನೈತಿ ಆಚೆ ಕಡೆ ಹೊರಗಡೆ ಹೋಗ್ರಿ ಅಂತೇಳಿ ಕಳ್ಸಿಂದ ಕಸ ಹುಡುಗಿ ಪರ್ಶಿ ತೊಳೆದು ಮತ್ತ ಮಧ್ಯಾಹ್ನ ಶ್ರೀ ನಾವಷ್ಟೇ ರೊಟ್ಟಿ ಉಂಡಿದ್ದೀವ್ರಿ, ಅವ್ರಿಗೆ ಬರೀ ಅನ್ನ ಉಣ್ಸಿದ್ನಿ ನಾನು. ಹಂಗಾಗಿ ನಿನ್ನೆ ಮೊನ್ನೆನು ಮೊನ್ನೆ ನಿನ್ನೆ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟಿವಿ. ಮೊನ್ನೆ ಏನೈತಿ ಶುಕ್ರವಾರ ಇಲ್ಲ ಸೋಮವಾರ ಸೋಮವಾರ ಅಂತ ಹೇಳ್ಬಿಟ್ಟಿವ್ರಿ. ನಿನ್ನೆ ಸೋಮವಾರ ಅಂತ ಬಿಟ್ಟಿವ್ರಿ, ಮೊನ್ನೆ ರವಿವಾರ ದಿನ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟಿವಿ. ಎರಡು ದಿನ ರೊಟ್ಟಿ ಮಾಡಿದ್ದಿಲ್ಲ, ಹಂಗಾಗಿ ರೊಟ್ಟಿ ಮಾಡಿದ್ನಿ. ರೊಟ್ಟಿ ಮಾಡಿ ಅವ್ರಿಗೆ ನೆನೆ ಇಟ್ಟು ನಾನು ಬರ್ತೀನಿ ಹೊರಗಡೆ ಅನ್ನ ಹೋಗ್ಬೇಕಪ್ಪ ಸ್ವಲ್ಪ ಫ್ರೆಶ್ ಅನ್ಸುತ್ತೆ ಅನ್ನೋಷ್ಟೊತ್ತಿಗೆ ಇವರೇ ಬಂದ್ಬಿಟ್ರ. ಮತ್ತೆ ಕೇಳಿದ್ಮೇಲೆ ರಚಿತಾರ್ ಮನೆಗೆ ಹೋಗಿದ್ರು ಚಹಾ ಕುಡ್ದಿರಲ್ಲ ಅಂತ ಹೇಳಿ ಪೂರ ಕಾಣಂಗಿಲ್ಲ. ಹಾಂ, ರಚಿತಾರ್ ಮನೆಗೆ ಹೋಗಿದ್ರೆ ಚಹಾ ಕುಡ್ದಿರಲ್ಲ ಅಂತ ಕೇಳಿದ್ನಿ. ಇಲ್ಲ ಅವ್ರು ಮಾಡ್ತೀವಂದ್ರು ನಾನೇ ಬ್ಯಾಡ ಅಂದೆ, ಅವ್ರು ಕುಡ್ದಿದ್ರು ಮತ್ತೆ ನನ್ನ ಸಂಬಂಧ ಮಾಡ್ತೀರ ಅಂತ ಹೇಳಿ ಚಹಾ ಮಾಡಿದಾರಿ. ಸ್ವಚ್ಛ ಮಾಡೋ ಟೈಮ್ದಾಗ ನನಗೆ ಕಪ್ ಸಿಕ್ಕುರಿ, ಈ ತರ ಕಪ್ ನೋಡ್ರಿ.
ಎರಡು ಸೇಮ್ ಅದ.
ಹ್ಮ್ ಎಷ್ಟು ಆರದ್ ಆರ್ ಇದ್ದಂಗ ಅದಾರ. ಅದ್ರೊಳಗೆ ಒಂದು ಹಿಡ್ಕಿ ಮುರಿದಿತ್ತು, ಅದನ್ನ ಡಸ್ಟ್ಬಿನಿಗೆ ಹೋಗದ್ನಿ. ಉಳ್ದಿದ್ರೊಳಗೆ ಎರಡೇ ತೆಗ್ದೆ ರೀ ಸುಮ್ಮನೆ. ಎಲ್ಲ ಈ ಹುಡುಗರ ಜೊತೆಗೆ ಆಗುನ ಆಗಂಗಿಲ್ಲ, ನನಗೂ ಅವು ಸಂಭಾಳ್ಸೋದು ಆಗಂಗಿಲ್ಲ. ಸೆಲ್ಫ್ನು ಸಣ್ಣದಾಗುತ್ತ. ದಿನನಿತ್ಯ ಬ ಯೂಸ್ ಮಾಡೋ ಭಾಂಡೆ ಸಾಮಾನು ಭಾಳ ಅದಾವು, ಜಗನೂ ಇಲ್ಲಲ್ರಿ ಇಡಾಕ. ಹಂಗಾಗಿ ಸುಮ್ಮ ಎರಡ ತೆಗ್ದು ನೀವೇನು ಎರಡು ಜಲ್ದಿ ಇವು ಇದ್ರೊಳಗೆ ಒಂದು ಹೊಡಿತಂದ್ರೆ ಒಂದು ತೆಗೆಯೋದು, ಎರಡು ಹೊಡೆದ್ರೆ ಎರಡು ತೆಗೆಯೋದು, ಆ ಥರ ಮಾಡ್ಬೇಕು ಅನ್ಕೊಂಡಿನಿ. ಫಸ್ಟ್ ಟೈಮ್ ಇಬ್ರು ಚಹಾ ಕುಡ್ಕೋತ ವಿಡಿಯೋ ಮಾಡಾಕತ್ತೀವಿ ನೋಡ್ರಿ.
ಬರ್ರಿ
ಏ ಯಾಕೋ ಸುಮ್ ಶಾಂತ ಆಡಾಕತ್ತಾರಿ, ಮನಿನೂ ಫ್ರೆಶ್ ಅನ್ಸೈತಿ, ಅವ್ರಿಗೂ ಕೂಡ ಚಂದ ಅನ್ಸೈತಿ. ಹೋಗ್ ನೋಡಲ್ಲ, ಹೋಗ್ ನೋಡಲ್ಲ.
ಓಮ್ ನೋಡ್ರಿ, ಓಮ್.
ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಡಿಂಗ್ ಡಿಂಗ್. ಓಕೆ ರೀ ಫ್ರೆಂಡ್ಸ, ಚಾ ಕುಡ್ದು ಮಸ್ತ್ ಸಿಗುರ ಅಂತ ಇಲ್ಲೆಲ್ಲ ತುರ್ಸಾತೈತ್ರಿ. ಜಳಕ ಮಾಡಿದ್ರೆ ಚಂದ ಅನಸ್ತಿತ್ತು, ಎಲ್ಲ ಧೂಳ್ ಮ್ಯಾಗ್ ಬಿದ್ದಂಗ ಆಗೈತಿ. ಮಾಡ್ಲಿಲ್ಲ ನಾ ರೊಟ್ಟಿ ಮಾಡಿ ಇಲ್ಲೆಲ್ಲ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಹಿಂಗ್ ಈ ತರ ಫ್ರೆಶ್ ಆಗಿ ನೋಡ್ತೀನಿ. ಇದೇ ತರ ಒಂಥರ ತುರ್ಕಿ ಕೊಡಂಗ ಆಕತ್ತಂದ್ರ ಜಳಕ ಮಾಡೋದು ಬೆಟರ್ ಅನ್ಸುತ್ತ ನನಗೆ. ಬಾಯ್ ರೀ.
ಬರ್ರಿ, ಚಾ ಕುಡೀರಿ ಎಲ್ಲರೂ.
ಹಾಯ್ ಫ್ರೆಂಡ್ಸ್, ಶ್ರೀ ಹಾಯ್ ಮಾಡ. ಹಾಯ್ ಶ್ರೀ, ಹಾಯ್ ಶ್ರೀದಾಸ್ ತೆಗಿಬೇಕು ಇನ್ನೊಂದ್ ಸ್ವಲ್ಪ ಯಾವ್ದಾರ ಸ್ಟೈಲ್. ನಾಳೆ ನಾಳೆಗೆ ನಿನಗೆ ಹಾಕ್ಲಿ ಅದನ್ನ, ಆ ಕೋಟ್ ನಾಳೆಗೆ ನಿನಗೆ ಹಾಕ್ಲಿ ಅಪ್ಪ. ಹ್ಮ್ ನನಗ ನನ್ನ ಗಂಡಗ ನನ್ನ ಗಂಡಗ ಮೊದಲು ದಮ್ ಹತ್ತಿತ್ರಿ, ನನ್ನ ಗಂಡಗ ಮೊದಲು ದಮ್ ಹತ್ತಿತ್ರಿ.
ನ್ಯಾಯ ಮಾಡದ ಮಾಡ್ತೀನಿ.
ಹಾ, ನಾ ಮಾಡ್ದಂಗ ಮಾಡ್ತೀನಿ. ಫೋಟೋ ತೆಗ್ಯಾಕ ಒಂದ್ ಐಡಿಯಾ ಇಲ್ರಿ, ಏನೂ ಇಲ್ಲ.
ತಡಿ ತಡಿ, ಸರಿ ಸರಿ, ನಿಂದ್ರಿ.
ಹ್ಮ್, ನಾ ಮಾಡಿ ಸ್ಟೈಲ್ ಅದು. ಚಸ್ಮಾ ಚಸ್ಮಾ ಹಾಕೋಬೇಕು, ಅದು ಚಸ್ಮಾ ಹಾಕ್ಬೇಕು. ನೀವು ಬಾ ಚಂದ ಬಂತ. ತಮ್ಮನ ಕುಂದ್ರಸ್, ಓಮನ್ ಕುಂದ್ರಸ್, ಓಮನ್ ಕುಂದ್ರಸ್, ಓಮನ್ ಕುಂದ್ರಸ್. ತಡಿಯಪ್ಪ ತಡಿಯಪ್ಪ, ತಮ್ಮನ್ ಕುಂದ್ರಸುತ್ತಾ, ತಮ್ಮನ್ ಹಿಡ್ಕೋರಾ ನೀನು. ಹ್ಮ್ ತಡಿ ತಡಿ ಕುಂದ್ರಸ್. ಏ ಫೋಟೋ ತೆಗಿತೀನಿ,
ನಿಂದ್ರ ನಿಂದ್ರಿ ನಿಂದ್ರ ಅಷ್ಟೇ ನಿಂದ್ರ. ಹ್ಞೂ ಏಯ್ ಕುಂದ್ರಾನ, ಸುಮ್ ಕುಂದ್ರು, ಸುಮ್ ಕುಂದ್ರು.
ಏ ಫೋಟೋ ತೆಗಿತೀನಿ.
ಒಂದು ಒಂದು ಫೋಟೋ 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 ಫೋಟೋ. ಹಾಂ, ಓಕೆ ಓಕೆ.
ಹಾ, ಒಂದ್ ಫೋಟೋ ಒಂದ್ ಫೋಟೋ ಒಂದ್ photo please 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 please.
ಹಾಂ
ಮಾಡಿ ಹಿಂಗ್ ಮಾಡು, ಟಿಶ್ಕ್ಯಾವ್ ಮಾಡು, ಟಿಶ್ಕ್ಯಾವ್. ಗನ್ ಕೊಡ್ಬೇಕಾಗಿತ್ತು ಓಮನ್ ಕೈಯಾಗ, ಕರಿಗನ್ನು ಕರಿಗನ್ನಿಲ್ಲ ಯಾವ್ದಾರ ಅಲ್ಲೇ ನೋಡು, ಅದನ್ನ ಕೊಡು ಅದನ್ನ ಕೊಡು. ಟಿಶ್ಕ್ಯಾವ್ ಓಮು ಟಿಶ್ಕ್ಯಾವ್.
ಶ್ರೀ ಬಾಯ್, ಇಲ್ವಾ ಇಲ್ವಾ.
ಇರ್ಲಿ ಬಿಡು ಇರ್ಲಿ ಬಿಡು. ಹೊಸ್ರಿ ಗನ್ನಿನ ಗನ್ ಹಿಡ್ಕೋ, ಗನ್ ಹಿಡ್ಕೋ. ಓ ಫೋಟೋ ತೆಗಿ ನೋಡು, ಓಡು ಓಡು.
ಕರೋ ಜಲ್ದಿ ಜಲ್ದಿ ಟಿಶ್ಕೊಂಡ್ ಟಿಶ್ಕೊಂಡ್ ಕರೋ. ಚಿಮ್ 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 ಫೈರ್ ಡುಗ್ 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 ಡುಗ್. ವೆರಿ ಗುಡ್. ಟಿಶ್ಕೊಂಡ್ ಕರೋ ಓಮ, ಟಿಶ್ಕೊಂಡ್ ಕರ್, ಫೈರ್ ಕರ್, ಟಿಶ್ಕ್ಯೂ ಟಿಶ್ಕ್ಯೂ. ವೆರಿ ಗುಡ್. ಕಲಿ ದು ಧೂಮ್ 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 ಧೂಮ್. ಶ್ರೀ ಹಿಂಗೆ ಸ್ಮೈಲ್ ಮಾಡು, ಸ್ಮೈಲ್ ಮಾಡು ಶ್ರೀ, ನಗು ನಗು. ತಮ್ಮಗ್ ಶೂಟ್ ಮಾಡು, ತಮ್ಮಗ್ ಶೂಟ್ ಮಾಡು. ಚ್ಯೂ ಚ್ಯೂ प्यों प्यों तेरे को भी ले, आपका हाथ में ले बाबू, ले लो. टिश्को कर श्री को, टिश्को करो श्री को, श्री को. ವೆರಿ ಗುಡ್, ವೆರಿ ಗುಡ್. ನೀನು ತಮ್ಮಗ್ ಶೂಟ್ ಮಾಡು, ನೀನು ತಮ್ಮಗ್ ಶೂಟ್ ಮಾಡು. ಯಪ್ಪ, ಇವ್ರಿಗೆ ಫೋಟೋ ತೆಗೆದ್ರಾಗ ಹಳ್ಳ ಹತ್ತೋತ್ರಿ ಫ್ರೆಂಡ್ಸ. ಓಮ್ ಶ್ರೀದು ಬರ್ಡೇ ಡ್ರೆಸ್ಸು ಓಂಕಾರಿಗೆ ಹಾಕಿನ್ರಿ, ಅದು ಶ್ರೀದು ಶ್ರೀದೇ ಡ್ರೆಸ್. ಇವೆಲ್ಲ ನಾಳೆ ಇಟ್ರೆ ಬರಂಗಿಲ್ಲ. ನಮ್ಮ ಓಮು ಕೂಡ ಸಖತ್ ಕಾಣತಿತ್ತ, ತೆಗಿಬೇಕಂತೇಳಿ ಆಸೆ ಆಗಿತ್ತ, ತೆಗ್ದೆ ನೋಡ್ರಿ. ಭಾಳ ಕಷ್ಟ ರೀ ಅಪ್ಪ ಹುಡುಗರಿಗೆ ಫೋಟೋ ತೆಗಿಸ್ಬೇಕಂದ್ರ, ಸಾಮಾನ್ಯ ಕಷ್ಟ ಅಲ್ಲ. ಓ ಓ
ಕೊಡು ಕೊಡು ಕೊಡು.
ಹಾಯ್ ರೀ ಫ್ರೆಂಡ್ಸ, ಮತ್ತೆ ಈಗ ನಾನು ಲಾಗ ಸ್ಟಾರ್ಟ್ ಮಾಡಕತ್ತಿದ್ನಿ. ಇಬ್ರು ಮಲ್ಕೊಂಡ್ರಿ. ಟೈಮ್ ಹನ್ನೊಂದುವರೆ ಆಗೈತಿ. ಒಟ್ಟ ಶ್ರೀ ಮಲ್ಕೊಳಕ್ ನೋಡ್ಲೇ ಇಲ್ಲ. ಹಂಗಾಗಿ ನಾನು ಎಷ್ಟೊತ್ತಿಗೆ ಮಲ್ಕೋತಾನೆ ಮಲ್ಕೊಳಕ. ಮಲ್ಕೊಂಡಾದ್ಮೇಲೆ ಬಾಂಡೆ ತಿಕ್ಕಿದ್ರ ಅನ್ಕೊಂಡು ಬಾಂಡೆ ತಿಕ್ಕಿದೆ ರೀ. ತಲೆ ಮಾತ್ರ ಸಿಕ್ಕಾಪಟ್ಟೆ ತಿಂಡಿ ಕೊಡತೈತಿ, ತುರ್ಸುತ್ತ. ಇನ್ನು ಏನು ಹೊಟ್ಟಾಗೈತೋ ಏನಾಗೈತೋ ಗೊತ್ತಿಲ್ರಿಪ್ಪ. ಆ ತಲೆ ಬ್ಯಾನದ್ರಿ, ಕರ ಕರ ಕೆರ್ಕೊಂಡು ಹೊಟ್ಟೆ ಆಗ್ಯದ ಅನ್ಸತ್ರಿ, ಹೊಟ್ಟೆ ಆಗೈತಿ ನನ್ನ ತಲೆ. ಹಂಗೆ ನೋವು ಇದಾದಂಗೆ ಅನ್ಸುತ್ತಲ್ಲ. ಕಸ ಮಾತ್ರ ಸಿಕ್ಕಾಪಟ್ಟೆ ತೆಗ್ದೈತ್ರಿ. ಅಲ್ಲಿ ಮ್ಯಾಲೆ ಸ್ವಚ್ಛ ಮಾಡೀನಿ, ತೋರಿಸ್ತೇನಂತ ನಿಮಗೆ. ನೋಡ್ರಿ, ಅಲ್ಲಿ ಕಾಣಿಸ್ತಿರೋ ನಿಮ್ಗೆ. ಅಲ್ಲೆಲ್ಲ ಪ್ರತಿಯೊಂದೂ ತೆಗೆದು ತೆಗೆದು ಕೇಸಿ ಸ್ವಚ್ಛ ಮಾಡಿ ಮತ್ತು ಮ್ಯಾಗಿಟ್ಟೆ. ಅಂದ್ರೆ ಏನು ಬೇಕಿತ್ತು ಏನು ಬ್ಯಾಡಿಲ್ಲ ಅಂಥೇಳಿ ಬೆಳಗ್ಗೆ ತೋರಿಸ್ತೀನಿ ನಾನು. ಒಂದು ಎಷ್ಟಕ್ಕೊಂದು ಸಿಕ್ಕೈತಿ ಅಂದರೂ ಕೂಡ ಮತ್ತೆ ಅದು ಡಬ್ಬಿ ಒಂದು ಉಳ್ಕೊಂತ್ರಿ. ಅದು ಏನು ಫಿಲ್ಟ್ರ್ ಕ್ಯಾನಿಂದ. ನಮ್ಮ ಮನೆಯವ್ರಿದ್ರೆ ಎಲ್ಲಿ ಹೋಗಿ ನೀರು ತರ್ತಾರೆ ಗೊತ್ತಿಲ್ಲ. ಇಲ್ಲಿ ನೀರು ಬರ್ಲಾರ್ದಾಗ ಸರು ಅಲ್ಲೆಲ್ಲರೂ ಹೋಗ್ತಾವೆ ಕುಡಿ ನೀರು. ಅಂದ್ರೆ ಒಂದೊಂದು ದಿನ ಇಲ್ಲಿ ಬರ್ತಿರಲ್ಲ, ನಾವು ಅದೇ ದಿನನ ತುಂಬಬೇಕಂತೇಳಿ ಕ್ಲೀನ್ ಮಾಡ್ತಿರ್ತೀವಿ. ಆ ಟೈಮ್ದಾಗ ರೀ ಕೊಡ ಒಂದು ತೊಗೊಂಡು ಹೋಗೋದು ಆಗಂಗಿಲ್ಲ. ಆಗೈತಿ ಒಂದು ಈ ಮನೆಗೆ ಬಂದು ಬಹುಶಃ ಮೂರು ಸಲ ಅನ್ಸುತ್ತೆ. ಹಂಗಾಗಿದ್ದು ತೊಗೊಂಬಂದಿದ್ದು ನೀರು. ಇವ್ರಿದ್ರ ಅವರು ರೂಮ್ದವ್ರು ಬಿಟ್ಟು ಹೋಗ್ಯಾರ ನೋಡ್ರಿ, ಅವರು ಕ್ಯಾನ್ ತೊಗೊಂಬಂದು ಮನ್ಯಾಗ ಇಟ್ರ ಇದು ಕಮ್ಮಿ ಆಗಿತ್ತು ಅಂತೇಳಿ ಬೈಯೋದೇ ಬೈಯೋದೆ ನಾನು. ಮತ್ತು ಹಂಗತೆ ನೀರು ತರಕ್ಕೆ ಹೋದಾಗ ಅನುಕೂಲ ಆಗುತ್ತೆ. ಒಂದು ಅದನ್ನು ಒಂದು ಒಂದೇ ಸಲ ತಂದರೆ ಎಷ್ಟೊಂದು ನೀರು ಬರ್ತಾವೆ ಅಂತೇಳಿ. ಮತ್ತು ಕ್ಯಾನಿಗೆ ನಳ ಹಾಕ್ಸಿ ಏನು ಪೈಪ್ ಹಾಕಿ ನಳದ ಗತೆ ಮಾಡಿದ್ರೆ ಕುಡಿಯೋಕೆ ಅನುಕೂಲ ಆಗುತ್ತೆ. ಇವ್ರು ಕೊಡ ತುಂಬಿಟ್ಟ ಕೈ ಎತ್ತದ್ ಮಾಡ್ತಾರೆ, ಅದ್ರಾಗ ಏನೂ ಆಗಲ್ಲ ಅಂತೇಳಿ. ತೊಳ್ಯೋದು ಆಗಂಗಿಲ್ಲ ರೀ ನನಗೆ. ಹಾಗಾಗಿ ತೊಳ್ಯೋದು ಹೆಂಗೆ ಆಗಂಗಿಲ್ಲ ಅಂದ್ರೆ ಇವಾಗ ಕೋಳೂರೊಳಗೆ ಐತಿ ನಮ್ಮ ಊರಾಗ ಈಗ ಈ ಥರ ಕ್ಯಾನ್. ಅವು ಹುಸುಗಾಕಿ ತೊಳಿಬೇಕು, ಏನಾಗಿ ತೊಳೆದ್ರು ಅದೊಂಥರ ಹಸಿರು ಪಾಚಿ ಆಗೇ ಬಿಟ್ಟೈತ್ರಿ ಈಗ ಆಗಲಕ್ಕೆ, ಅದು ಹೋಗಂಗಿಲ್ಲ ಅದು. ಅದೇ ಈಗ ನಾವು ಹೊರಗಡೆ ಇನ್ನೊಂಥರ ಕ್ಯಾನ್ ಬಂದಾವ್ರಿ, ನಳ ಇದ್ದು ಕಲರ್ ಕಲರ್ can ತೊಗೊಂಬರ್ತೀವಿ ನೋಡ್ರಿ. ಇವೆಲ್ಲ ಮದ್ವೆ ಒಳಗ ಅದು ತಗೋ ತಗೊಳ್ಳೋಂಥ ಕ್ಯಾನ್ ಇವು. ಮನ್ಯಾಗ ಯೂಸ್ ಮಾಡಕ್ಕಂತಾನೆ ಕ್ಯಾನ್ ಬಂದವು ಅವು. ಹಿಂಗೆ ಅದಕ್ಕೆ ಹಿಂಗೆ ಟೋಪನ್ ಇರ್ತೈತಿ, ಇವು ತೆಗೀದು ಅದು ಕೈ ಹಾಕಿ ತೊಳಿಬೋದು. ಇಷ್ಟು ಅಗಲ ಇರ್ತೈತ್ರಿ ಅದು, ಕೊಡೋದು ಹೆಂಗಿರುತ್ತಾ ಆ ಥರ ಇಷ್ಟು ಅಗಲ ಇರ್ತೈತಿ ಅದ್ರ ಬಾಯಿ. ಒಳಗೆ ಕೈ ಹಾಕಿಸಿ ಏನು ಬ್ರಷ್ ಗಿಶ್ ತೊಗೊಂಡು, ಇಲ್ಲಾಂದ್ರೆ ಬಾಂಡೆ ತಿಕ್ತೀವಲ್ಲ ಅದನ್ನ ತೊಗೊಂಡು ತೊಳಿ ತೊಳಿಬೋದು. ಇದನ್ನ ತೊಳ್ಯಕ್ ಆಗಂಗಿಲ್ಲ, ಒಟ್ಟು ಮ್ಯಾಗ ಹೋಗೈತಿ, ನನ್ನ ಕಣ್ಣೆದ್ರಿಗೆ ಎಲ್ಲಿ ಕಾಣಂಗಿಲ್ಲ. ಅದು ಒಂದು ಖುಷಿ ಆಕೇಸಿ ಸುಮ್ಮ ಮ್ಯಾಗ ಇಡ್ಸೀನಿ. ಅಷ್ಟು ಮಾಡಿನ ಅಂದ್ರೆ ಎಷ್ಟೋ ಸಮಾಧಾನ ಆದಂಗೆ ಆಗತ್ತೆ ರೀ. ಇರ್ಲಿಕ್ಕಂದ್ರ ಒಂಥರ ಇನ್ನೂ ಮಾಡ್ಬೇಕಾಗಿತ್ತಲ್ಲ, ಇನ್ನೂ ಮಾಡ್ಬೇಕಾಗಿತ್ತಲ್ಲ, ಈ ಥರ ತಲ್ಯಾಗ ಗುಂಗಿಡ್ದಂಗೆ ಆಗ್ತೈತೆ. ಇರ್ಲಿ ರೀ. ಇನ್ನೊಂದು ಫೋಟೋ ಶೂಟ್ ಹೆಂಗೆ ಮಾಡಿದೀವಿ ರೀ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಫೋಟೋಸನ್ನು ಒಂದೇ ವಿಡಿಯೋ ಮಾಡಿ ಹಾಕ್ಬೇಕಂತ ಭಾಳ ಐತಿ, ಯಾವಾಗ ಹಾಕ್ತೇವೋ ಗೊತ್ತಿಲ್ಲ. ಯಾಕಂದ್ರೆ ಮುಂಚಿನ ಮೊಬೈ ಫಸ್ಟ್ ಇರೋ ಮೊಬೈಲ್ದಾಗ ಈ ಥರ ಎಲ್ಲ ವಿಡಿಯೋಗಳು ಅದಾವ ಆಲ್ಮೋಸ್ಟ್. ಅವೆಲ್ಲನೂ ಶೇರ್ ಮಾಡಿ ಕೇಸಿ ಹಾಕ್ಬೇಕಂತೇಳಿ ನಾನು ಅನ್ಕೊಂಡಿನಿ. ಫಸ್ಟ್ ಈ ಒಂದು ತಿಂಗಳ ಎರಡು ತಿಂಗಳ ಶ್ರೀದು ಆಲ್ಮೋಸ್ಟ್ ಎಲ್ಲ ತಿಂಗಳನ್ನು ಮಾಡೀವಿ. ಓಂಕಾರಂದು ಬಿಟ್ಟೆ ನಾನು ನಡ್ಬರ್ಕ ಆರು ತಿಂಗಳು ತನಕ ಮಾಡೀನಿ. ಅದ್ರ ಮ್ಯಾಗ ನಾನು ಬಿಟ್ಟೆ. ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ರು ನೆದರಾಗುತ್ತಾ ನಿನ್ನ ಫೋಟೋ ತೆಗಿಯಕತ್ತಿ. ನಮ್ಮ ಅತ್ತಿಯರಂತೂ ಪ್ರತಿ ಸಲ ಅದೇ ಹೇಳ್ತಾರೆ, ನೆದರಾಗುತ್ತಾ. ಒಂದ್ಸಲ ಹುಷಾರ್ ತಪ್ಪಿತ್ ನೋಡ್ರಿ ನಮ್ಮ ಓಂಕಾರಗ. ಹಂಗಾಗಿ ಒಂಥರ ನನಗೂ ಕೂಡ ಭಯ ಆದಂಗೆ ಆತು. ಫೋಟೋ ತೆಗ್ದೀನಿ, ಆದ್ರೆ ಒಂದು ಫೋಟೋನು ಮಿಸ್ ಮಾಡಿಲ್ಲ ಏಳು ತಿಂಗಳ ಎಂಟು ತಿಂಗಳ. ಆದ್ರೆ ಈ ಥರ ಡೆಕೋರೇಷನ್ ಮಾಡಿ ಇದ್ರದ್ದೇ ಫೋಟೋ ಅಂತ ಹೇಳಿ ಅವ್ರು ನೋಡಿದ್ರೆ ಮತ್ತೆ ಬೈತಾರ ಅನ್ಕೊಂಡು ಫೋಟೋ ತೆಗ್ದೀನಿ. ಏಳು ತಿಂಗಳ ಎಂಟು ತಿಂಗಳ ಅಂತೇಳಿ ಬರ್ದಿಲ್ಲ, ಆದ್ರೆ ಪ್ರತಿ ತಿಂಗಳದೂ ಫೋಟೋ ನನ್ನ ಕಡೆ ಅದಾವು. ಆ ನೋಡು ನಂದ ಏನೇನಾಗುತ್ತಾ ಅಂತ ಹೇಳ್ಕೇಸಿ. ಆದ್ರೆ ಹುಡುಗರು ಫೋಟೋ ತೆಗೆಯೋದು ಮಾತ್ರ ಸಿಕ್ಕಾಪಟ್ಟೆ ತಲೆ ಬ್ಯಾನಿ ರೀ. ಫೋಟೋ ಶೂ ಆಲ್ಬಮಿಗೆ ಹೋದಾಗ ಈಗ ಮಕ್ಳು ಫೋಟೋ ಶೂಟ್ ಮಾಡ್ತಿರ್ತಾರ, ಅದು ಎಲ್ಲ ವಿಡಿಯೋದೊಳಗೆ ಬೇರೆ ಬೇರೆ ನೋಡ್ತಿರ್ತೀವಿ. ಅವ್ರು ಎಷ್ಟು ಟೈಮ್ ತೊಗೊಂಡಿರ್ತಾರೋ ಏನೋ ಗೊತ್ತಿಲ್ಲ. ನನಗೆ ಒಂದು ಅರ್ಧ ತಾಸು ಮ್ಯಾಗ ಹೋಗೈತ್ರಿ ಒಂದು ಫೋಟೋ ತೊಗೊಳಕ. ಅಷ್ಟು ಫೋಟೋದೊಳಗೂ ಅಂದ್ರೆ ಒಂದು ಫೋಟೋ ತೆಗೆದ್ನೆಲ್ಲ ಕ್ಲಿಕ್ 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 ಅಂತೇಳಿ ನಾಲ್ಕೈದು ಫೋಟೋ ತೆಗೆದ್ಬಿಡ್ತೀನಿ ಒಂದೇ ಪೊಸಿಷನ್ನಿಂದ. ಆಮೇಲೆ ಡಿಲೀಟ್ ಮಾಡಕ್ಕೆ ಬರ್ತಾವ. ಅದ್ರೊಳಗೆ ಒಂದು ಎರಡು ಅಷ್ಟೇ ಸರಿ ಬಂದಿರ್ತಾವ. ಇವಾಗ ನಾನು ಒಂದು ಹನ್ನೆರಡು ಹದಿಮೂರು ಫೋಟೋ ಅಷ್ಟೇ ಕರೆಕ್ಟಾಗಿ ಬಂದಿರ್ಬೇಕ್ರಿ, ಉಳ್ದುವೆಲ್ಲ ಅಷ್ಟು ನೀಟಾಗಿ ಬಂದಿಲ್ಲ. ಯಾಕಂದ್ರೆ ಪೋಸ್ ಓಂಕಾರ ಕೊಡಕ್ ಬರಲ್ಲ, ಅವ ಹೆಂಗ್ ನಿಂದಿರ್ತಾನ ಅದೇ ಪೋಸ್ ಒಳಗೆ ನಾನ್ ತೆಗಿಬೇಕು. ಶ್ರೀಗೆ ಮಾಡ್ತಾನೆ ಹೇಳಿದ್ದು ಕೆಲವೊಂದ್ ಟೈಮ್ದಾಗ ಮಸ್ತಿ ನೋಡ್ತೀರಿ, ನೋಡಿರಿ ನೀವು ವಿಡಿಯೋದೊಳಗೆ ಎಷ್ಟು ಇದನ್ ಮಾಡ್ತಾನ ಅಂತ ಹೇಳಿ ಕೇಸಿ. ಅದು ಒಂದು. ಆದ್ರೂ ಕೂಡ ಖರೆ ನಾ ಫೋಟೋ ಶೂಟ್ ಮಾಡೋರು ಈ ಪ್ರೆಗ್ನೆನ್ಸಿ ಫೋಟೋ ಶೂಟ್ ಆರಾಮ್ಸೆ ಮಾಡ್ಬೋದ್ರಿ. ಆ ಈಗ ಸಣ್ಣ ಬೇಬಿ ಫೋಟೋ ಶೂಟ್ ಕಣ್ ತೆಗಿತಾವ, ಇಲ್ಲಾಂದ್ರೆ ಕಣ್ ಮುಚ್ಚಿರ್ತಾವ, ಅದಷ್ಟೇ. ಈಗೇನ್ ಒಂದ್ ವರ್ಷದೊಳಗೆ ಅಡ್ಡಾಡ್ತಿರ್ತಾವ, ಅಮ್ಮಗಲ್ಲೇ ಕುಂತಿರ್ತಾವ, ಅಬ್ಬಾ ನೋಡ್ಲಿಕ್ಕಿಲ್ಲ. ಆದ್ರೆ ನನಗೊಂದ್ ಆಸೆ ರೀ ಅದು, ಆ, ಏನೋ ಗೊತ್ತಿಲ್ಲ, ನಮ್ಮ ಮಮ್ಮಿ ಅವಾಗಿನ ಟೈಮ್ದಾಗ ನಮ್ಗೆಲ್ಲ ನಾಲ್ಕು ಜನದ್ದು ಸಣ್ಣ ಫೋಟೋ ಅದಾವ, ಜಾಸ್ತಿ ಅಂತಲ್ಲ, ಆದ್ರೆ ಒಂದೊಂದಾದ್ರೂ ನಮ್ಮ ನಾವು ಸಣ್ಣ ವಯಸ್ಸಿನಾಗ ಹೆಂಗ್ ಅದೀವಪ್ಪ ಅಂತೇಳಿ ನಮ್ಗ್ ನೋಡಕ್ ನಮ್ ಫೋಟೋ ಅದಾವು. ಇವಾಗಿನ ಕಾಲದಾಗ ನಾವ್ ಯಾಕ ಬಿಡ್ಬೇಕು ಅಂತ ಹೇಳ್ಕೇಸಿ ತೋರ್ಸಿ ನಾ ನಿಮಗ್ ಒಂದ್ ಯಾವ್ದೋ ಒಂದ್ ವಿಡಿಯೋದೊಳಗ ಎಲ್ಲಾ ಫ-, ಹಳಿ ಓಲ್ಡ್ ಫೋಟೋಸ್ ಇದ್ರೊಳಗ ಸುಜಾತಕ್ಕಂದು, ಸವಿತಕ್ಕಂದು, ರತ್ನಕ್ಕಂದು, ನಂದು ಪ್ರತಿಯೊಬ್ಬರದ್ದು ತೋರಿಸಿ ನಾನು ಫೋಟೋದೊಳಗ ಸಣ್ಣ ವಯಸ್ಸಿನ ಫೋಟೋ. ನಮ್ಮ ಸೃಷ್ಟಿಯರು ಸಿಂಧು ಖುಷಿವು ಇವ ಸೃಷ್ಟಿ ಟೈಮ್ದಾಗ ವಾಟ್ಸಪ್ ಮೊಬೈಲ್ ಅದೆಲ್ಲ ಇದ್ದಿಲ್ಲ ರೀ. ಆಕಿವ ಎಲ್ಲ ಬರ್ಡೇನು ಹೋದವು. ಆಲ್ಮೋಸ್ಟ್ ಒಂದು ಆರು ವರ್ಷದ ಬರ್ಡೇ ತನಕ ನಮ್ಮ ಮಮ್ಮಿ ಫೋಟೋ ತೆಗ್ದಾಳ. ಅದಕ್ಕಿಂತ ಸಣ್ಣ ವಯಸ್ಸಿನ ಇಲ್ಲೆಲ್ಲರ ಗಾರ್ಡನ್ಗೆ ಹೋದಲ್ಲಿ ಇಲ್ಲಿ ಇಲ್ಲಿ ನಮ್ಮ ಮಾಮನು ಭಾಳ ತೆಗ್ಸಾನ ಆಕಿನ್ವ. ಆಮೇಲೆ ಆಮೇಲೆ ಖುಷಿಯರ ಟೈಮ್ದಾಗ ವಾಟ್ಸಪ್ ಇದ್ದು, ಶಿವಮಮ್ಮನ ಮೊಬೈಲ್ದಾಗ ಅವೆಲ್ಲ ಸಿಗ್ತಾವ. ಇವಾಗ ಹಿಂದಿನ ಮೊಬೈಲ್ ಎಲ್ಲ ಹುಡುಕಿದ್ರ. ನನ್ನ ಮೊಬೈಲ್ದಾಗಂತೂ ಹಿಂದಿನ ಫೋಟೋಗಳು ಯಾವೂ ಇಲ್ಲ, ನಮ್ಮ ಮನೆಯವ್ರ ಫೋನ್ದಾಗ ಅದಾವು. ಅದ್ರೊಳಗೂ ಅವ್ರದ್ದು ಮೊಬೈಲ್ ಚೇಂಜ್ ಆಗೈತಿ, ಲ್ಯಾಪ್ಟಾಪ್ದಾಗ ಅದಾವ್ರಿ. ನಮ್ದು ಹಳೆ ಲ್ಯಾಪ್ಟಾಪು ಬಂದಾಯ್ತು, ಹೊಸ ಲ್ಯಾಪ್ಟಾಪ್ ತೊಗೊಂಡಿವಿ. ಅದನ್ನ ಒಂದ್ಸಲ ಬಿಡೋದಾಗ ತೋರಿಸ್ತೀನಿ ನಾನು ನಿಮ್ಗೆ. ಇವಾಗ ಇವಾಗ ಎಷ್ಟು ಅವೆಲ್ಲ ಹೋದು ಹೋಗ್ಯಾವು ಅಂದ್ರ ಹುಡುಗರ ಫೋಟೋ ಎಲ್ಲ ಸಿಗ್ತಾವ್ರಿ ನಮಗೆ ಈ ಮೊಬೈಲ್ದೊಳಗ. ಅದು ಏನೇನೋ ಮಾಡಿ ಮೊದ್ಲಿನೆಲ್ಲ ಮೊಬೈಲ್ ತೆ ಫೋಟೋಗಳು ತೆಗಿತಾರ ಅವ್ರಷ್ಟು ಸ್ಟೋರೇಜ್ನೇ ಐತಿ ನಮ್ಮ ಮನೆಯವ್ರ ಮೊಬೈಲ. ಆದ್ರ ನನ್ನ ನಮ್ಮೂನು ನೋಡಕ್ ಟ್ರೈ ಮಾಡಿ ತೆಗಿ ಅಂತ ಹೇಳ್ತೀನಿ ರೀ. ಮಗು ಹೋಗೋಕ್ಕಿಂತ ಮುಂಚೆ, ಮದುವೆಯಾಗಿ ಹೊಸ್ದಾಗ, ಇಲ್ಲಾಂದ್ರೆ ಎಂಗೇಜ್ಮೆಂಟ್ ಆದ್ಮೇಲೆ ಒಂದೆರಡು ಫೋಟೋ ಇವಾಗ ರೀಸೆಂಟಾಗಿ ಸೇರ್ ಮಾಡ್ಕೊಂಡಿದ್ರು. ಅವು ಕೂಡ ಸಖತ್ತಾಗಿ ಓಡ್ಯಾವ ನಮ್ಮ ಶಾರ್ಟ್ ವಿಡಿಯೋದೊಳಗ. ತೆಗಿಯಾಕ ಟ್ರೈ ಮಾಡ್ರಿ ಅಂತ ಹೇಳ್ತೀನಿ. ತೆಗೆದ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಮದುವೆಕಿಂತ ಮುಂಚೆ ನಾನು ಯಾವ ಥರ ಇದ್ನಿ ಫೋಟೋ ಅಂದ್ರೆ ಅವ್ರು ಜಾಸ್ತಿ ಬರ್ತಿದ್ದಿಲ್ಲ, ಇಲ್ಲಿ ಇರ್ತಿದ್ರಲ್ಲ, ನಾನು ಅಲ್ಲಿ ಇರ್ತಿದ್ನಿ. ಒಂದ್ಸಲ ಹಿಂಗೆ ಜಾತ್ರೆ, ಹಬ್ಬ, ದೀಪಾವಳಿ ಹಿಂಗಿದ್ದಾಗ ಅಷ್ಟೇ. ಯಾಕಂದ್ರೆ ನಮ್ದು ದೀಡ್ ವರ್ಷದ ಮ್ಯಾಗ ಗ್ಯಾಪ್ ಆಗೈತ್ರಿ. ನಮ್ದು ಮದ್ವೆ ಆಗಿದ್ದು ಡಿಸೆಂಬರ, ಎಂಗೇಜ್ಮೆಂಟ್ ಆಗಿದ್ದು ಏಪ್ರಿಲ. ದೀಡ್ ವರ್ಷದ ಡಿಫ್ರೆನ್ಸ್ ಐತಿ ನಮ್ದು. ಅಷ್ಟು ತನ ಅಷ್ಟು ದಿನ ತನ ಬಿಟ್ಟಿದ್ರು ನಮ್ಗೆ. ಅಂದ್ರೆ ನಮ್ಮ ಇದೊಂದು ಮದ್ವೆ ಒಂದು ಆಗ್ಬೇಕಿತ್ತಲ್ಲ ಅಂತೇಳಿ ಕಾರಣ, ಏನೇನೋ ಕಾರಣದಿಂದ ಅವ್ರ ಮದ್ವೆ ಟೈಮ್ದಾಗ ಮಾಡಲಿಲ್ಲ ನಾವು. ನೆಕ್ಸ್ಟ್ ಮತ್ತು ಇವಾಗ ಇವಾಗ ರೀಸೆಂಟಾಗಿ ಮಾಡಿದ್ವಿ. ಅವೆಲ್ಲ ಫೋಟೋಸ್ಗಳು ಶೇರ್ ಮಾಡ್ಕೋತೀವಿ. ಫೋಟೋಸ್ ತೆಗಿಯೋದು ಚಲೋ ರೀ, ಆದ್ರೆ ಹಿರಿಯರಿದ್ರ ಬೈತಾರ, ನೆದರ್ ಆಗುತ್ತೆ ಹಂಗ ಹಿಂಗ ಅಂತ ಹೇಳಿ. ಆದ್ರೆ ಆ ಟೈಮ್ದಾಗ ನಮ್ಗೆ ಹೌದಲ್ಲ ಜ್ವರಾಗೆ ಬಂದು ಹುಡುಗರು ಕಿರಿಕಿರಿ ಮಾಡಕತ್ರು ಅಂದ್ರೆ ಕರೆಕ್ಟಪ್ಪ ಅನ್ಸುತ್ತೆ. ನೆಕ್ಸ್ಟ್ ಮುಂದ್ ಇವಾಗ ನಾವೇನ ಯೋಚ ನೋಡಕತ್ತೀವಿ ಅಂದ್ರೆ ನಮ್ಮ ಶ್ರೀದು ಹುಟ್ಟಿದ ತಕ್ಷಣ ಒಂದ್ ತಿಂಗಳ ಇದೆಲ್ಲ ನೋಡಕತ್ರ ವಾ ಶ್ರೀ ವಾವ್ ಶ್ರೀ ಅನ್ನಂಗ ಅನ್ಸುತ್ತ. ಹಂಗಾಗಿ ಆದ್ರೆ ಓಂಕಾರ ನಾನು ಮಿಸ್ ಮಾಡಿದ್ನಿ. ಮಗಗ್ ಸೈಡಿಗೆ ಅಕ್ಷರ ಇಲ್ಲ ಅನ್ನೋದೊಂದು ಅಷ್ಟೇ ನಂದು ಇಲ್ಲ ರೀ. ಉಳ್ದಿದ್ದೆಲ್ಲಾನು ನನ್ನ ಫೋಟೋಸ್ಗಳು ನಾನು ಓಂಕಾರ ನಾನು ತೆಗೆದು ಇಟ್ಕೊಂಡಿನಿ. ಇದು ಒಂದು ಆಸೆ ಇತ್ತು ನನಗೆ. ಆ ಓಂ ಶ್ರೀದ ಬರ್ಡೇ ಟೈಮಿಗಿಂದು ಡ್ರೆಸ್ ರೀ ಅದು, ಓಂಕಾರಕ್ಕೆ ಹಾಕಿ ತೆಗಿಯೋದು. ಓಂಕಾರಕ್ಕೆ ಭಾಳ ಟೈಟ್ ಆಗಾಕತ್ತಿತ್ತು, ಅದು ಬರಾಕತ್ತಿದ್ದಿಲ್ಲ, ಆದ್ರೂ ಕೂಡ ಹಾಕಿ ತೆಗದ್ನಿ ನಾನು. ಓ ಶ್ರೀ ಸುಮ್ಮನೆ ನಿಂದಿರ್ಲಿಲ್ಲ, ಅವ್ನು ನನಗೆ ಹಾಕಿ ನನಗೆ ಹಾಕಿ ಅಂತೇಳಿ ಭಾಳ ಇದು ಮಾಡಿದ್ನು. ಟೈ ಸಂಬಂಧ ಭಾಳ ಹತ್ನು, ಭಾಳ ಟೈಮ್ ಅಂದ ಹತ್ತ. ಹಂಗಾಗಿ ಶ್ರೀಗೊಂದು ಹಾಕಿದ್ರಾತು, ಇಬ್ಬರದು ಫೋಟೋ ತೆಗೆದ್ರಾತು ಅನ್ಕೊಂಡ್ ಕೇಸಿ ಅವು ಕೂಡ ತುರಂತ ರೆಡಿ ಮಾಡೀನಿ. ಅವಂದ ಇವಾಗಲೇ ಎಷ್ಟೋ ಹಳೆ ವಿಡಿಯೋದಾಗ ನೋಡಿರಿ ನೀವು ಕೋಟ. ಓಂಕಾರಂದು ನೋಡಿಲ್ಲ ನೀವು, ಯಾಕಂತಂದ್ರೆ ಶ್ರೀ ಹಾಕೊಂಡಿದ್ದು ಬರ್ಡೇ ದಿನ ಒಂದೇ ದಿನ ಕೋಟ, ಅದ್ರ ನೆಕ್ಸ್ಟ್ ಶ್ರೀನೂ ಕೂಡ ಹಾಕೊಂಡಿಲ್ಲ.
ಈಗ ನೆಕ್ಸ್ಟ್ ಓಂಕಾರ ನಾಳೆ ಬರ್ಡೇ ಮಾಡಿದ್ವಿಪ್ಪ ಅಂತಂದ್ರೆ ಸಣ್ಣದಾಗಿ ಒಂದು ಫೋಟೋ ಇಲ್ಲಾಂದ್ರೆ ಬ್ಯಾನರ್ ಈ ತರ ಮಾಡಾಕ ಬೇಕು ಅನ್ಕೊಂಡು ನನ್ನ ಐಡಿಯಾದ್ಲಿಂತ ನಾನು ಮಾಡಿದ್ದೆ ರೀ. ನಿಮಗೂ ಕೂಡ ಈ ವಿಡಿಯೋ ಖುಷಿ ಆಯ್ತು ಅಂತೇಳಿ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನನ್ನ ವಿಡಿಯೋ ಎಲ್ಲ ಯಾರು ನೋಡ್ತೀರಿ, ಸಣ್ಣ ಪುಟ್ಟ ಮನ್ಯಾಗ ಯಾರಾದ್ರೂ ಹಿರಿಯರು ಫೋಟೋ ತೆಗಿಬೇಡ ಆಗ ಈಗ ಅಂತ ಹೇಳಿ ನೆದರಾಗುತ್ತಾ ಅಂತೇಳಿ ಭಯಕತ್ತಿದ್ರು ಅಂದ್ರು ಕೂಡ ಕದ್ದು ಮುಚ್ಚಿ ಒಂದ್ ಎರಡು ಫೋಟೋ ತೆಗೀರಿ, ಮುಂದೆ ನೋಡಕ್ ನಿಮಗೆ ಕೂಡ ಭಾಳ ಖುಷಿ ಅನ್ಸುತ್ತೆ ಅಂತೇಳಿ ಹೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ್. ಬಾಯ್, ನಮಸ್ತೆ, ಗುಡ್ ನೈಟ್.